ಹಾಯ್, ಹಲೋ, ನಮಸ್ಕಾರ. Karavali Malnad vlogs and recipe ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ramanavami ಗೆ ಮಾಡುವಂತಹ ಖರ್ಬೂಜ ಹಣ್ಣಿನ ಪಾನಕವನ್ನು ಇವತ್ತು ನಾನು ಮಾಡ್ತಾ ಇದ್ದೀನಿ. ಮೊದಲು ಒಂದು ಪಾತ್ರೆಯನ್ನು ತೆಗೆದುಕೊಂಡು ಅದಕ್ಕೆ ಒಂದು ಬೌಲಿನಷ್ಟು ಬೆಲ್ಲವನ್ನು ಸೇರಿಸಿ, ಬೆಲ್ಲಕ್ಕೆ ಒಂದು ಗ್ಲಾಸಿನಷ್ಟು ನೀರನ್ನು ಸೇರಿಸಿ ಈ ಬೆಲ್ಲನ ಕರಗಿಸ್ಬೇಕು. ಬೆಲ್ಲ ಆ ಸೈಡ್ ಕರಗ್ತಾ ಇರಲಿ, ಅಷ್ಟೊತ್ತಿವರೆಗೂ ಹಣ್ಣನ್ನು ಕತ್ತರಿಸ್ಕೊಳ್ಳೋಣ. ಇವಾಗ ಖರ್ಬೂಜ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಕತ್ತರಿಸಿ ಅದರ ಒಳಗಡೆ ಇರುವಂಥ ಬೀಜವನ್ನು ತೆಗೆದು ಈ ಥರ ಕರ್ಬೂಜ ಹಣ್ಣಿನ ಪೀಸನ್ನು ಮಾಡಿ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ರುಬ್ಕೊಳ್ಬೇಕು. ಇವಾಗ ಬೆಲ್ಲ ಎಲ್ಲ ನೀರಲ್ಲಿ ಕರಗಾಗಿದೆ, ಅದನ್ನು ಸೋಸ್ಕೊಳ್ಳೋಣ. ಒಂದು ಫಿಲ್ಟರ್ ಸಹಾಯದಿಂದ ನಾನು ಸೋಸ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಬೆಲ್ಲದಲ್ಲಿ ಕೆಲವೊಂದು ಸಲ ಕಸ ಕಡ್ಡಿಗಳು ಇರುತ್ತವೆ, ಅದಕ್ಕೋಸ್ಕರ ಬೆಲ್ಲದ ನೀರನ್ನು ಸೋಸ್ಕೊಳ್ತಾ ಇದ್ದೀನಿ. ಇವಾಗ ಸೋಸಿದಂಥ ಬೆಲ್ಲದ ನೀರಿಗೆ ರುಬ್ಬಿದಂತಹ ಕರ್ಬೂಜ ಹಣ್ಣನ್ನು ಮಿಕ್ಸ್ ಮಾಡೋಣ. ಹಾಗೂ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಅದನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಅರ್ಧ ಲಿಂಬೆಹಣ್ಣಿನ ರಸವನ್ನು ಸೇರಿಸ್ತಾ ಇದ್ದೀನಿ. ನಾನು ಕರ್ಬೂಜ ಹಣ್ಣನ್ನು ಒಂದು ಬೌಲಿನಷ್ಟು ಚಿಕ್ಕ ಚಿಕ್ಕ ತುಂಡುಗಳಾಗಿ ಮಾಡಿಟ್ಟಿದ್ದೆ, ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಚಿಟಿಕೆಯಷ್ಟು ಉಪ್ಪು ಹಾಗೂ ಏಲಕ್ಕಿ ಪುಡಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಒಣ ಶುಂಠಿ ಇರುತ್ತದಲ್ಲ, ಅದನ್ನು ಪುಡಿ ಮಾಡಿಟ್ಟಿದ್ದೆ, ಅದು ಒಂದು ಸ್ವಲ್ಪ ಒಣ ಶುಂಠಿ ಪುಡಿಯನ್ನು ಹಾಗೂ ಒಂದು ಸ್ವಲ್ಪ ಕಾಲು ಚಮಚದಷ್ಟು ಕಾಳು ಮೆಣಸಿನ ಪುಡಿ ಹಾಗೂ ಒಂದು ತುಳಸಿ ಎಲೆಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ ಸ್ನೇಹಿತರೆ, ಈ ಥರ ಪಾನಕವನ್ನು ಮಾಡಿ ಕುಡಿದರೆ ಸೆಕೆಗೂ ತುಂಬ ಚೆನ್ನಾಗಿರುತ್ತದೆ ಹಾಗೂ ramanavami ಗೂ ಇದನ್ನು ಕರ್ಬೂಜ ಹಣ್ಣಿನ ಪಾನಕವನ್ನು ಮಾಡುತ್ತಾರೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನು ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ. ಈ ಪಾನಕಕ್ಕೆ ಐಸ್ ಕ್ಯೂಬನ್ನು ಸೇರಿಸಿ ಕುಡಿದರೆ ತಂಪಾಗಿರುತ್ತದೆ. ಇನ್ನೊಂದು ಹೊಸದಾದ ವಿಡಿಯೋಂದಿಗೆ ಸಿಗುತ್ತೇನೆ. ಅಲ್ಲಿವರೆಗೂ bye bye, take care, thank you friends.